ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಮತ್ತೆ chitraloka ಡಾಟ್ ಕಾಮಲ್ಲಿ ಮಾತಾಡುವಂಥ ಅವಕಾಶ ನಮ್ಮ ವೀರೇಶ್ ಅವರಿಂದ, ನಿಮ್ಮೆಲ್ಲರಿಂದ. ನೀವೆಲ್ಲರೂ chitraloka ಡಾಟ್ ಕಾಮ್ ಯೂಟ್ಯೂಬ್ ಚಾನಲ್ನ ನೋಡಿದ್ದೀರಾ, ಹೊಗಳಿದ್ದೀರಾ. ಹಾಗೆ ದಯವಿಟ್ಟು ಮತ್ತೆ ನೋಡಿ, ಮತ್ತು ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಕೆಲವು ವಿಷಯಗಳು ಗೊತ್ತಾಗಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಏನು ವಿಷಯ ಹೇಳಕ್ಕೆ ಬ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಅಂದರೆ, ನಾನು ಅಂಡಮಾನ್ಗೆ ಹೋಗಿದ್ದೆ ಕಳೆದ ತಿಂಗಳು, ಒಂದು ಫೈವ್ ಡೇಸ್. ತುಂಬ ದಿವಸದಿಂದ ಆಸೆ ಇತ್ತು ಅಂಡಮಾನ್ಗೆ ಹೋಗಬೇಕು ಅಂತ. ಅಂಡಮಾನ್ಗೆ ಹೋಗಬೇಕು ಅಂತ ತುಂಬ ವರ್ಷದಿಂದ ಆಸೆಗಳಿತ್ತು, ಅಂಡಮಾನ್ ನಿಕೋಬಾರ್ ಅಂತ. ಬಟ್ ನಾವು ಹೋಗೋದು ಬರೀ ಅಂಡಮಾನ್ಗೆ, ನಿಕೋಬಾರ್ಗೆ ಹೋಗೋಕ್ಕಾಗಲ್ಲ ಅಂತೆ. We have some problems ಮತ್ತು ಪರ್ಮಿಷನ್ನು ಗೌರ್ಮೆಂಟಿಂದ ಎಲ್ಲವೂ ಇರುತ್ತೆ. ಹಾಗಾಗಿ ನಾನು ಅಂಡಮಾನ್ಗೆ ಹೋಗಿದ್ದೆ. ಅಲ್ಲಿ ನಾವು ಮುಖ್ಯವಾಗಿ ನೋಡಬೇಕಾಗಿದ್ದು, ಪ್ರತಿಯೊಬ್ಬರು ನೋಡಬೇಕಾಗಿದ್ದು ಸೆಲ್ಯುಲರ್ ಜೈಲು. ಯಾಕೆ ಅಂದರೆ ಇವತ್ತು ನಾವು ಇವತ್ತಿಷ್ಟು ಸುರಕ್ಷಿತವಾಗಿ ಇವತ್ತಿಲ್ಲಿ ಇದ್ದೀವಿ ಅನ್ನೋದಕ್ಕೆ ನಮಗೆ ಇಂಡಿಪೆಂಡೆನ್ಸು, ಸ್ವಾತಂತ್ರ್ಯವನ್ನು ತಂದು ಕೊಟ್ಟಂಥ ಯೋಧರು, ಹೋರಾಟಗಾರರು, ಅವರಿಂದಲೇ ನಾವು ಇವತ್ತು ಇಷ್ಟು ಸ್ವತಂತ್ರವಾಗಿದ್ದೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಎಲ್ಲ ಅಂಡಮಾನ್ ಜೈಲು ಒಂಥರ ಅದೊಂದು ಐದೋ ಏಳೋ ಇರುವಂಥ ಒಂದು ಆ ಸ್ಕ್ವಯರ್ ಆಗಿರುವಂಥ ಒಂದು ಸೆಲ್ಯುಲರ್ ಜೈಲು. ಸೆಲ್ಯುಲರ್ ಜೈಲು ಅಂತ ಯಾಕೆ ಹೇಳ್ತೀವಿ ಅಂದರೆ ಅದೊಂಥರ ಸೆಲ್ ಥರ ಇಷ್ಟಿಷ್ಟೇ ಇರುತ್ತೆ, ಹಾಗಾಗಿ ಅದನ್ನು ಸೆಲ್ಯುಲರ್ ಜೈಲು ಅಂತ ಹೇಳ್ತೀವಿ. ಇಷ್ಟಿಷ್ಟೇ ಇರುತ್ತೆ, ಒಂಥರ ನಮಗೆ ಎಷ್ಟು ಹಿಂಸೆ ಆಗುತ್ತೆ ಅಂದರೆ ಅಷ್ಟು ಹಿಂಸೆ ಆಗುತ್ತೆ ಅಲ್ಲಿ. ಅದು ಸಾವಿರಾರು ಕೊಠಡಿಗಳು, ಸಾವಿರಾರು ಕೊಠಡಿಗಳು, ಸಾವಿರಾರು ಅದೇ ರೂಮ್ಗಳು ಇಷ್ಟಿಷ್ಟೇ ಇರುವಂಥದ್ದು. ಅದರಲ್ಲಿ ನಮ್ಮ ಹೆಸರಾಂತ ಹೋರಾಟಗಾರರು ವೀರ್ ಸಾವರ್ಕರ್ ಅವ್ರದ್ದು ಅವ್ರದ್ದೊಂದು ರೂಮ್ ನೋಡಿದ್ವಿ. ಅಲ್ಲಿ ಇನ್ನೂ ಅವರು ಊಟ ಮಾಡ್ತಿದ್ದ ಪ್ಲೇಟು, ಅವರು ಏನೋ ಯೂಸ್ ಮಾಡ್ತಿದ್ದಂಥ, ಉಪಯೋಗಿಸ್ತಿದ್ದಂಥ ಕೆಲವು ಸಾಮಾನುಗಳು, ಸಾಮಗ್ರಿಗಳು ಅವೆಲ್ಲ ಅಲ್ಲಿ ಇಟ್ಟಿದ್ರು. ಆಗ ನಮಗೆ ಎಲ್ಲ ನೋಡ್ಕೊ, ಅಯ್ಯೋ ಇಷ್ಟೊಂದು ಅಲ್ಲಿ ಎಲ್ಲ ನೋಡ್ಕೊಂಡು ಬಂದ್ವಿ. ಹಾಗೇನು ಅನ್ನಿಸ್ಲಿಲ್ಲ, ಅಯ್ಯೋ ನಮ್ಮವರು ಹಿಂಗಿದ್ರ, ಇಷ್ಟೇ ಚಿಕ್ಕದ್ರಲ್ಲಿ ಇಷ್ಟೊಂದಿದ್ರಾ ಅನ್ನಿಸ್ತು. ಆಮೇಲೆ ಇನ್ನೊಂದು ಕಡೆ ತುಂಬ ಮನಸ್ಸು ಕಲ್ಕುವಂಥದ್ದು, ಕಣ್ಣಲ್ಲಿ ನೀರು ಬರುವಂಥ ವಿಷಯ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾಯಿದ್ರು. ಹಾಗೆ ಹಿಂ ಹಿಂಸೆ ಕೊಟ್ಟು ಹೊಡೆದು ಸಾಯಿಸ್ಬಿಟ್ಟು ಅವ್ರನ್ನ ಅಲ್ಲಿ ಸಮುದ್ರ ಆಗ ಇದಿತ್ತಂತೆ, ಅಲ್ಲೇ ಸಮುದ್ರದ ಒಳಗಡೆ ಬಿಟ್ಬಿಡ್ತಾಯಿದ್ರು.
ತಳ್ತಾ ಇದ್ರು. ಅದು ಅಂದರೆ ಸ ನೋಡ್ತಿದ್ರಂತೆ, ಹೊಡೆದ್ಬಿಟ್ಟು ಇವನು ಸತ್ತಿದಾನ ಬದುಕಿದಾನ ಅಂತ ಒಂದು ಎರಡು ದಿವಸ ಇದ್ದು ಮತ್ತೆ ಅವ್ರನ್ನ ಸಮುದ್ರದಲ್ಲಿ ಬಿಸಾಕ್ಬಿಡ್ತಾ ಇದ್ರು. ಬಾಡಿನೂ ಸಿಗ್ತಾ ಇರಲಿಲ್ಲ, ಯಾರಿಗೂ ಸಿಗ್ತಾ ಇರಲಿಲ್ಲ. ಮತ್ತು ನಾವು ಒಂದು ಪ್ರತಿದಿನ ಸಾಯಂಕಾಲ ಅಲ್ಲಿ ಸೆಲ್ಯುಲರ್ ಜೈಲಲ್ಲಿ ಏನದು ಏನಂತಾರೆ ಆ ಲೈಟಿಂಗು, ಲೈಟಿ ಫೋಕಸ್ ಲೈಟ್, ಅದೇ ಆ ಲೈಟಿಂಗಲ್ಲಿ ಸ್ಟೋರಿ ಎಲ್ಲ ತೋರಿಸ್ತಾರಲ್ಲ, ಲೇಸರು ಲೇಸರ್ ಲೈಟ್ಸಲ್ಲಿ ಸಿನಿಮಾಗಳು ತೋರಿಸ್ತಾ ಇರ್ತಾರೆ. ಅಂದ್ರೆ ಸಿನಿಮಾ ಥರದಲ್ಲಿ ಯಾರ್ಯಾರು ಏನೇನು ಮಾಡಿದ್ರು ಅಂತ. ಪ್ರತಿ ನಮ್ಮ ಇಂಡಿಯಾದಲ್ಲಿ ಪ್ರತಿಯೊಬ್ಬರು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ತಮಿಳ್ನಾಡವರ, ಕರ್ನಾಟಕದವರು, ತಮಿಳ್ನಾಡವರು, ಕೇರಳದವರು, ಪಂಜಾಬ್ನವರು, ಮುಸ್ಲಿಮ್ಸು, ಅಲ್ಲಿ ಜಾತಿ ಭೇದ ಏನೂ ಇಲ್ದಂಗೆ ಭಾಗವಹಿಸ್ಬಿಟ್ಟು ಅಷ್ಟು ಕಷ್ಟಪಟ್ಟು, ಭಾಗವಹಿಸೋದಕ್ಕಿಂತ ಅಷ್ಟು ಹೋರಾಟ ಮಾಡಿ ಕಷ್ಟಪಟ್ಟು ಇವತ್ತು ನಮಗೆ ಇಂಡಿಪೆಂಡೆನ್ಸ್ ತಂದುಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಒಂದ್ಸಲಿ ಅಂಡಮಾನಿಗೆ ಹೋಗಿ ಆ ಸೆಲ್ಯುಲರ್ ಜೈಲನ್ನು ನೋಡ್ಕೊಂಡು ಬರೋದು ಒಳ್ಳೆಯದು. ಆವಾಗ ಏನು ಅಂತ ಅರ್ಥ ಆಗತ್ತೆ, ನಾವು ಎಲ್ಲ ನಮಗೋಸ್ಕರ ನಾವೇನೋ ದುಡಿತೀವಿ, ಹೆಸರು ಮಾಡ್ತೀವಿ, ದುಡ್ಡು ಮಾಡ್ತೀವಿ, ನಂದು ನನ್ನ ಸ್ವಾರ್ಥ ಅನ್ನೋದು ಅಟ್ಲೀಸ್ಟ್ ಒಂದು ಸ್ವಲ್ಪ ದೂರ ಆಗತ್ತೆ ಅಂತ ಅನ್ನಿಸ್ತೆ. ದೇಶಕ್ಕೋಸ್ಕರ, ನಾಡಿಗೋಸ್ಕರ ಚೂರಾದರೂ ಸಮಯ ಕೊಟ್ಟು ನಾವೊಂದು ಸ್ವಲ್ಪ ನಾಲ್ಕು ಜನರಿಗೆ ಒಳ್ಳೇದಾಗೋ ಕೆಲಸನ ಮಾಡಬೇಕಾಗತ್ತೆ. ಸುಮ್ಮನೆ ನಮ್ಮದೇ ಅಂತ ಸ್ವಾರ್ಥ ಬಳಸ್ಕೊಂಡು ಇರಬಾರ್ದು ಅಂತ ನಂಗೆ ಅನ್ನಿಸ್ತು. ಬಟ್ ನನಗೆ ಮುಂಚೆಯಿಂದನೇ ಸ್ವಲ್ಪ ಯಾರಿಗೂ ಏನಾದರೂ ಆದರೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿದೆ. ಬಟ್ ಅಲ್ಲಿ ನೋಡಿದ್ಮೇಲೆ ಇನ್ನೂ ನಾವೇನೂ ಇಲ್ಲ ಅಂತ ಅನ್ನಿಸ್ತು. ದೇಶಕ್ಕೋಸ್ಕರ ಹೋರಾಡಿದವರಿಗೆ ನನ್ನ ಹೃದಯಪೂರ್ವಕ ನಮನಗಳು. ಇಷ್ಟು ಹೊತ್ತು ಸೆಲ್ಯುಲರ್ ಜೈಲ್ ಬಗ್ಗೆ ಮಾತಾಡಿದೆ. ಆಮೇಲೆ ನಾವು ಅದು ಅಂಡಮಾನ್ ಅಂದ ತಕ್ಷಣ ಎಲ್ಲ ಐಲ್ಯಾಂಡ್ಸು, ಸಮುದ್ರಗಳು, ಪ್ರಕೃತಿಯ ಮಧ್ಯದಲ್ಲಿ ತುಂಬ ಚೆನ್ನಾಗಿತ್ತು. ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳು ನೋಡಿದ್ವಿ. ಒಂದು ಕಾಲಾಪತ್ತರ್ ಅಂತ ಒಂದು ಬೀಚು, ಅಲ್ಲಿ ಅದು ಸಿಕ್ಕಾಂಬಟ್ಟೆ ಅದೇನೋ ಆಯುರ್ವೇದಿಕ್ ಸಂಬಂಧಪಟ್ಟಂಥದ್ದಂತೆ. ಅಲ್ಲಿ ಕಾಲಾಪತ್ತರ್ ಅಂದ ತಕ್ಷಣ ನಾವು ಏನೋ ಅಂದ್ಕೊಂಡ್ವಿ, ದೊಡ್ಡ ದೊಡ್ಡ ಕಪ್ಪು ಕಪ್ಪು ಕಲ್ಲುಗಳಿದ್ದಂಥ ಸಮುದ್ರ, ಅದಕ್ಕೆ ಕಾಲಾಪತ್ತರ್ ಅಂತ. ಪತ್ತರ್ ಅಂದರೆ ಅದು ಹಿಂದಿಲಿ ಏನೋ ಕಲ್ಲು ಅಂತಾರೆ, ಹಾಗಾಗಿ ಅದು ಕಾಲಾಪತ್ತರು. ಆಮೇಲೆ ಒಂದು ರಾಧಾ ಬೀಚ್ ಅಂತ ಹೋದ್ವಿ. ಅಲ್ಲಿ ಹೇಗಿತ್ತು ಅಂದರೆ ಒಂಥರ ನಾವು ಫಿಲ್ಟ್ರ್ ವಾಟ್ರು, ಆ ಸಮುದ್ರ ಕೆಳಗಡೆಯಿಂದ ಪೂರ್ತಿ ಕಲ್ಲಲ್ಲಿ ಅಷ್ಟೂ ಚೆನ್ನಾಗಿ ಕಾಣ್ತಿತ್ತು. ಒಂಥರ ಫಿಲ್ಟ್ರ್ ಮಾಡಿದ ನೀರು ಇಟ್ಟಾಗ ಕೆಳಗಡೆ ಏನು ಅಂದರೆ ನೆಲದ ಭೂಮಿ ಮೇಲೆ ಇದ್ದಾಗ ಅದೆಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ಆ ಥರ ಅಷ್ಟು ಚೆನ್ನಾಗಿತ್ತು. ಅಲ್ಲೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ನೀ ನೀರಲ್ಲಿ ನೀರಲ್ಲಿ ತುಂಬ ಹೊತ್ತು ಕಳೆದ್ವಿ. ಹಾಗೆ ನಾನು ಒಂದು ದೊಡ್ಡ ಹಡಗು ಶಿಪ್ಪಲ್ಲಿ ಫಸ್ಟ್ ಟೈಮ್ ಹೋಗಿದ್ದು, ಎರಡೂವರೆ ಗಂಟೆ ಆ ಸಮುದ್ರದಲ್ಲಿ ಹೋಗ್ತಾ ಇರಬೇಕಂದ್ರೆ ಆ ಅಲೆಗಳು ಒಂದು ಕಡೆಯಿಂದ ಭಯ ಆಗ್ತಿತ್ತು, ಒಂದು ಕಡೆಯಿಂದ ಎಷ್ಟು ಪ್ರಶಾಂತವಾಗಿ ಆ ಅಲೆ ಹಂಗೆ ಬಂದು ಹೊಡಿತಾ ಇದ್ದಾಗ ಆ ಹಡಗು ಹೋಗ್ತಾ ಇತ್ತಲ್ಲ, ನನಗೇನು ಅನ್ನಿಸ್ತು, ಆ ಅಲೆ ಆ ಹಿಂಗೆ ಒಂದೊಂದೇ ಅಲೆಗಳು ಹಿಂಗೆ ಬರ್ತಾ ಇತ್ತು. ಅಂದರೆ ಅಲೆ ಅಂದರೆ ದಡಕ್ಕೆ ಬರೋ ಅಲೆ ಅಲ್ಲ, ಆ ನೀ ಮಧ್ಯದಲ್ಲಿ ಹಿಂಗೆ ಸಮುದ್ರ ಹೋಗ್ಬೇಕಂದ್ರೆ ಹಿಂಗೆ ಬರ್ತಾ. ನಾನು ಹಂಗೆ ನೋಡ್ತಾ ಕುತ್ಕೊಂಡಿದ್ದೆ. ನನಗನ್ನಿಸ್ತು ಎಷ್ಟು ಪ್ರಶಾಂತವಾಗಿದೆ, ಯಾವ ಕಲ್ಮಶ ಇಲ್ಲ, ಏನೂ ಇಲ್ಲ, ಯಾಕೆ ನಾನು ಒಂದು ಅದರಲ್ಲಿ ಒಂದು ಅಲೆ ಆಗಿರಬಾರ್ದು ಅಂತ ತುಂಬಾ ಖುಷಿ ಆಯಿತು. ಒಂಥರ ತುಂಬ ಒಳ್ಳೆಯ ಅನುಭವ. ನೋಡಬೇಕಾಗತ್ತೆ, ನಮ್ಮಲ್ಲೇ ನಮ್ಮ ಇಂಡಿಯಾದಲ್ಲೇ ಬೇಕಾದಷ್ಟು ಒಳ್ಳೊಳ್ಳೆ ಜಾಗಗಳಿದೆ, ಹಂಗೆ ಹೋಗಬೇಕು, ನೋಡಬೇಕು. ತುಂಬ ಖುಷಿ ಆಯಿತು. ಎಲ್ಲರೂ ಹೋಗಿ ಬನ್ನಿ, ಒಂದ್ಸಲ ನೋಡ್ಕೊಂಡು ಬನ್ನಿ. Thank you. ಚೆನ್ನಾಗಿತ್ತು, ಒಂದು ಒಳ್ಳೆ ಪ್ಲೇಸು.
ವೆದರ್
ವೆದರು ಒಂಥರ ಸೇಮ್ ಬೆಂಗಳೂರು. ಒಂದ್ಸಲಿ ಮಳೆ ಬರ್ತಾಯಿತ್ತು, ಒಂದೊಂದ್ಸಲಿ ಜೋರಾಗಿ ಬಿಸಿಲು, ಬಿಸಿಲು ಅಂದರೆ ತಡ್ಕೊಳಕ್ಕಾಗಲಿಲ್ಲ, ಸಿಕ್ಕಾಬಟ್ಟೆ ಕಪ್ಪಗಾಗಿ ಹೋಗ್ಬಿಟ್ಟಿದೆ. ಬಂದರೆ ಮಳೆ ಜೋರಾಗಿ ಬರೋದು, ಬಂದಿಲ್ಲ ಅಂದರೆ ಜೋರು ಬಿಸಿಲು ಬೀಳ್ತಾಯಿತ್ತು. ಮತ್ತು ಅದು ಸೀ ಸೈಡು, ಸಮುದ್ರದ ತೀರಗಳು, ಹಾಗಾಗಿ ಅಲ್ಲಿ ವೆದರು ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ, ಹಾಗೆ ಇತ್ತು. ಮತ್ತು ಇನ್ನೊಂದು ಏನಾಗಿತ್ತು, ಚಿಕ್ಕ ಸಿಟಿ, ಅಲ್ಲಿ ಪಾಪ ಜನರಿಗೆ ಅಲ್ಲಿ ಏನೂ ಬೆಳೆಯಲ್ಲ ಅಂತೆ, ತೆಂಗಿನಕಾಯಿ ಮಾತ್ರ ಬೆಳೀತಾರೆ. ಇಷ್ಟಿಷ್ಟು ದಪ್ಪ ಎಳ್ನೀರು ಸಮುದ್ರ ದಡದಲ್ಲಿ, ಆ ಕೆಂಪು ಎಳ್ನೀರು, ಆಮೇಲೆ ಹಸಿರು ಎಳ್ನೀರು. ಅಲ್ಲಿನೂ ಬೇರೆ ಐವತ್ತು ರೂಪಾಯಿಗೇನೆ ಕೊಡ್ತಿದ್ರು. ಇಷ್ಟಿಷ್ಟು ದೊಡ್ಡದು, ಒಂದೊಂದು ಲೀಟ್ರು, ಅದಕ್ಕಿಂತ ಹೆಚ್ಚು ನೀರು ಇರ್ತಿತ್ತು. ಮತ್ತು ತುಂಬ ಸ್ವೀಟ್, ಒಂಥರ ಏನೋ ಖುಷಿ ಆಗ ಒಂಥರ ಅಲ್ಲಿ. ನಾ ಅದು ನನಗೆ ನನಗೆ ನಾನೇನು ಅಂದರೆ, ನಾವು ರೈತರು, ನಮ್ಮಲ್ಲಿನೂ ನಮ್ಮ ತೋಟದಲ್ಲಿನೂ ಎಳ್ನೀರು ನಾವೆಲ್ಲ ಬೆಳಿತೀವಿ, ಇಲ್ಲೂ ನಾವು ಎಳ್ನೀರು ತೊಗೊಂಡು ಕುಡಿತೀವಿ. ನನಗೇನು ಅನಿಸ್ತು, ಉಪ್ಪು ನೀರು ಅಲ್ವಾ ಸಮುದ್ರ, ಆ ಉಪ್ಪು ನೀರು ದಡೆ ದಡದಲ್ಲಿ ಆ ಎಳ್ನೀರು ಎಷ್ಟು ಸ್ವೀಟಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಅದೇ ಪ್ರಕೃತಿ, ಅದೇ ನೇಚರು ಅಲ್ವಾ. ನಾವು ಅದಕ್ಕೆಷ್ಟು ಅದನ್ನೆಷ್ಟು ಪ್ರೀತಿಸಿದ್ರೂ ಸಾಲದು ಆ ನೇಚರ್ನ ಅನ್ನಿಸ್ತು. ಆಮೇಲೆ ಅಲ್ಲಿ ಪಾಪ ಏನೂ ಇಲ್ಲ ಅಂದರೆ ಫ್ಯಾಕ್ಟ್ರಿ ಇಲ್ಲ, ನಮ್ಮ ಥರ ಗದ್ದೆ ಹೊಲ ಆ ಥರದ್ದು ಏನೂ ಇಲ್ಲ. ಅಲ್ಲಿ ಏನಂದರೆ ಬೇರೆ ಕಡೆಯಿಂದ ಏ ಬಂದಿದ್ದನ್ನ ಅವ್ರುಗಳು ತಗೊಂಡು ಅವರು ಜೀವನ ಮಾಡಬೇಕಾಗತ್ತೆ. ಪ್ರತಿ ಒಂದೂ ಹೊರಗಡೆಯಿಂದ ಬರೋ ಅಂಥದ್ದು, ಅಂದರೆ ಹತ್ತಿರದ ಚೆನ್ನೈಯಿಂದ ಬರೋ ಅಂಥದ್ದಂತೆ. ಪ್ರತಿ ಒಂದು ವಸ್ತುನು ಅಲ್ಲಿಂದ ಬರೋದು, ಅಲ್ಲಿ ಏನಿಲ್ಲ. ಅಂದರೆ ಎಜುಕೇಷನ್ನು ಇದಿದೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಎಲ್ಲೂ ಸಿಗ್ನಲ್ ಇಲ್ಲ, ಎಲ್ಲೋ ಟ್ರಾಫಿಕ್ ಪೊಲೀಸ್ನವ್ರನ್ನ ಕಾಣಿಸ್ಲಿಲ್ಲ ನನಗೆ. ಒಂದ್ಸಲಿ ಸಮುದ್ರದ ಹತ್ರ, ಆ ಸಮುದ್ರದಲ್ಲಿ ಅವ್ರಿಗೇನಂತಾರೆ ಗಾರ್ಡ್ ಅಂದರೆ ಯಾರಾದ್ರು ಏನಾದರೂ ಆದರೆ ಅವ್ರಿಗೇನೋ ಅದು ಅವರು ಅವರು ಹತ್ರ ಏನೋ ಅವರೆಲ್ಲ ಕ ಬನ್ನಿ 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 ಅಂತ ಕರೀತಿದ್ರು. ಆಗ ನಾನು ಹೋಗ್ಬಿಟ್ಟು ಇರಿ ನಾವು ಆಟ ಆಡ್ತಿದ್ವಿ ಬರ್ತೀವಿ ಅಂತೇಳಿ, ಹಂಗೇನೋ ಪಾಪ ಅವ್ರಿಗೇನು ಅನಿಸ್ತೇನೋ ಏನೋ ಜಗಳ ಆಡ್ತಿದ್ದಾರೆ ಅಂತ. ಆಗ ಒಂದು ಪೊಲೀಸ್ ಬಂದರು. ನಾವು ಹೋಗಿ ಫೋರ್ ಡೇಸಲ್ಲಿ ನಾನಂದೆ ಪೊಲೀಸ್ನವ್ರು ನೋಡಿ ಎಷ್ಟು ದಿನ ಆಗೋಯ್ತು ನಮ್ಮಲ್ಲಿ ಅಂದರೆ ಇಲ್ಲಿ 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 ಎಲ್ಲ ಕಡೆನೂ ಇರ್ತಾರೆ ಅಲ್ಲಿ. ಆಗ ಅಂದರು, ಅವ್ರು ಎಲ್ಲಿದ್ರೂ ಗೊತ್ತಿಲ್ಲ, ಅಷ್ಟು ತುಂಬ ಏನದು ಅಲರ್ಟ್ ಆಗಿರ್ತಾರೆ. ಅವ್ರ ಜೊತೆಲಿ ಏನೋ ಮಾತಾಡಿದ್ದಕ್ಕೆ ಇವ್ರು ಏನಾದರೂ ಅವ್ರ ಜೊತೆಲಿ ಇದು ಮಾಡ್ತಿರ್ಬೋದು ಅಂತ ಹೇಳ್ಬಿಟ್ಟು ನಾನು ಅವ್ರ ಜೊತೆಲಿ ಫೋಟೋ ತೊಗೊಂಡು ಬಂದೆ. ಅಂದರೆ ಆ ಸೇಫ್ಟಿ ಮಾಡೋರು ಇರ್ತಾರಲ್ಲ ಅವ್ರಿಗೆ ವಾಚರ ಏನೋ ಹೇಳ್ತಾರೆ ನೋಡಿ ಅವ್ರಿಗೆ, ಅವ್ರ ಜೊತೆಲಿ ಒಂದು ಫೋಟೋ ತೊಗೊಂಡು ಬಂದೆ. ಹಂಗೆ ಅಲ್ಲಿ ಪೊಲೀಸ್ನವರಿಲ್ಲ. ಆಮೇಲೆ ಕ್ರೈಮು ಇಲ್ಲವೇ ಇಲ್ಲ ಅಂತೆ. ಆಮೇಲೆ ನಮ್ಮ ವೈನ್ ಸ್ಟೋರ್ಗಳೆಲ್ಲ ಏಳು ಗಂಟೆಗೇ close, after seven ಓ ಕ್ಲಾಕ್ ಇಲ್ಲವೇ ಇಲ್ಲ. ಎಲ್ಲೋ ಬಾರ್ ಗೀರೆಲ್ಲ ಇರುತ್ತಂತೆ, ಅಲ್ಲಿ ಡಬ್ಬಲ್ಲು ತ್ರಿಬಲ್ ರೇಟ್ಸ್ಗಳಂತೆ. ಹಾಗಾಗಿ ಇಲ್ಲಿ ಸೆವೆನ್ ಓ ಕ್ಲಾಕಿಗೆಲ್ಲ ಕ್ಲೋಸು, ಏನೂ ಸಿಕ್ಕಲ್ಲ. ಅಂದರೆ ಮಾತಾಡ್ತೀವಲ್ಲ, ಎಲ್ಲೂ ಸಿಕ್ಕಲ್ಲ. ಮತ್ತು ಫುಡ್ಡು ಸೇಮ್ ನಮ್ಮದೇನಿರುತ್ತೆ ಅದೇ ಫುಡ್ಡು. ಆಮೇಲೆ ಜಾಸ್ತಿ ತಮಿಳಿಯನ್ಸ್ ಇದ್ದಾರೆ ಅಲ್ಲಿ, ಮೋಸ್ಟ್ಲಿ ಚೆನ್ನೈ ಹತ್ತಿರ ಆಗಿರೋದ್ರಿಂದ ತಮಿಳಿಯನ್ಸ್, ನಮ್ಮ ಕನ್ನಡದವರು ಇದ್ದಾರೆ. ಆಮೇಲೆ ಕಾಲೇಜುಗಳಿದೆ. ಮತ್ತು ಇನ್ನೊಂದೆಲ್ಲೋ ಜೈಲಿದೆ ಅಂತೆ, ತುಂಬ ದೂರ, ಅಲ್ಲಿಗೆ ಯಾರನ್ನೂ ಬಿಡ್ತಿಲ್ಲ. ಅಂದರೆ ಜಾಸ್ತಿ ಕ್ರೈಮೇ ಆಗ್ತಿಲ್ಲ. ಕ್ರೈಮ್ ಆಗದೇ ಇದ್ದಾಗ ಅಲ್ಲಿ ಅವಶ್ಯಕತೆ ಇಲ್ಲ. ಅದೇ ನಮ್ಮ ಇಂಡ್ಯಾದಲ್ಲಿ ಅದೊಂದು ಭಾಗದಲ್ಲಿ ನೋಡಿ ಹೇಗಿದೆ ಅಂತ. ಬಟ್ ಒಂದು ಏನು ಅಂತ ಹೇಳಿದ್ರೆ, ನಾವು ಯಾವುದೇ ಊರಿಗೆ ಹೋದರೆ ಬಸ್ಸಲ್ಲಿ ಬಂದುಬಿಡ್ಬೋದು, ಟ್ರೈನಲ್ಲಿ ಬರ್ಬೋದು, ಇಲ್ಲಿ ಬರೋಕ್ಕಾಗಲ್ಲ, ಅದು ಅಂಡಮಾನು. ಆಮೇಲೆ ಸಾರಿ, ಇನ್ನು ಅಲ್ಲಿ ಸುಮಾರು ಹತ್ರ ಹತ್ರ ಸೆವೆನ್ ಹಂಡ್ರೆಡು ಏಯ್ಟ್ ಹಂಡ್ರೆಡು ಐಲ್ಯಾಂಡ್ಸ್ಗಳಿದೆ ಅಂತೆ. ಬಟ್ ಎಲ್ಲ ಕಡೆಗೂ ನಾವು ಹೋಗೋಕ್ಕಾಗಲ್ಲ, ನಾವು ಕೆಲವು ಕಡೆಗೆ ಮಾತ್ರ. ಅಂದರೆ ಕೆಲವರಲ್ಲಿ ಇವತ್ತು ನಾವೇನಂತೀವಿ, ಕಾಡು ಮನುಷ್ಯರು ಅಂದರೆ ಕಾಡಲ್ಲಿ ಆದಿವಾಸಿಗಳು, ಅವರು ಇವತ್ತೂ ಇದ್ದಾರಂತೆ. ಅದೇ ಮೈಯಲ್ಲಿ ಸ್ವಲ್ಪ ಬಟ್ಟೆ ಹಾಕ್ಕೊಂಡು ಆ ಕಾಡಲ್ಲಿ, ಆ ಜಾಗಕ್ಕೆಲ್ಲ ನಮಗಿನ್ನೂ ಪರ್ಮಿಷನ್ ಇಲ್ಲ, ಹಾಗಾಗಿ ನಾವು ಹೋಗೋಕ್ಕಾಗಲ್ಲ. ಬಟ್ ಅದು ನೋಡಬೇಕು ಅಂತ ನಂಗೆ ಇಷ್ಟ ಇತ್ತು. ಕೆಲವು ಜಾಗಗಳಿಗೆ ಪರ್ಮಿಷನ್ ತ ಹೋ ಆಗಲ್ಲ ಇನ್ನೂ, ಅಲ್ಲೆಲ್ಲ ಆ ಥರ ಇದೆ. ಆಮೇಲೆ ಕೆಲವು ಸಮುದ್ರಗಳಲ್ಲಿ ಕೆಲವು ಅದೇ ಏನದು ಪ್ರಾಣಿಗಳು ಅಂಥ ಜಾಗಕ್ಕೆಲ್ಲ ಇನ್ನೂ ಬಿಡ್ತಿಲ್ಲ. ಒಂಥರ ಸಾಫ್ಟಾಗಿತ್ತು, ಚೆನ್ನಾಗಿತ್ತು, ಖುಷಿ ಆಯಿತು. ಎಲ್ಲೇ ಹೋಗಬೇಕಂದ್ರೂ ಸಮುದ್ರದ ಒಳಗಡೆ ಹೋಗಬೇಕು. ಬಟ್ ಜೀವನ ಕಷ್ಟ, ಹ್ಞೂ ಜೀವನ ತುಂಬ ಕಷ್ಟ. ಆಮೇಲೆ ಏನಾದರೂ ಒಂದು ಹೋಟೆಲು, ಒಂದು ಕಾಫಿ ಟೀ ಎಲ್ಲೋ ಸಿಕ್ಕಬೇಕಂದ್ರೆ ಒಂದು ಐಲ್ಯಾಂಡ್ ಬಿಟ್ಟು ಆ ಕಡೆಗೆ ಅವರು ಹೋಗಿ ಅಲ್ಲಿ ಅಂಗಡಿಗಳಲ್ಲಿ ಹಾಕ್ಕೊಂಡು ಅಲ್ಲಿ ಎಲ್ಲ ವ್ಯಾಪಾರಗಳು ಮಾಡಿಕೊಂಡು ಮತ್ತೆ ಸಾಯಂಕಾಲ ಅದೇ ದೋಣಿಲಿ, ಅಂದರೆ ಏನಂತಾರೆ, ಚಿಕ್ಕ ಚಿಕ್ಕ ಬೋಟ್ಗಳಲ್ಲಿ ಅವರು ಮನೆ ಸೇರ್ಕೊಂಡು ಬಿಡ್ತಾರೆ ಆ ಥರ. ಬಟ್ ಹಂಗಾಗಿ ತುಂಬ ಕಷ್ಟ, ಹೆಣ್ಮಕ್ಳೆಲ್ಲ ಕಷ್ಟ ಆಗಿ ತುಂಬ. ನನಗೆ ಅಲ್ಲಿ ತುಂಬ ಜನ ಹೆಣ್ಮಕ್ಳನ್ನೇ ಅನ್ನಿಸ್ತು.
ಕೆಲಸ ಮಾಡ್ತಿರೋದು. ಆಮೇಲೆ ತಮಿಳ್ನಾಡಿಂದನೂ ಬಂದು ತುಂಬ ಜನ ಕೆಲಸ ಮಾಡ್ತಾರಂತೆ, ಅದು ಬಂದು ಹೋಗ್ತಾರೆ. ಅದರಲ್ಲಿ ಜೀವನ ಬಟ್ ಸ್ವಚ್ಛವಾಗಿತ್ತು, ಕ್ಲೀನ್ ಇತ್ತು. ಏನೋ ಮನೆ ಆ ಥರ ಏನೂ ಅನ್ನಿಸ್ಲಿಲ್ಲ. ಒಳ್ಳೆ ಫುಡ್ಡು. ಒಂದ್ಸಲಿ ಜೀ ಹೋಗಬೇಕು, ಹೋಗಿ ಬನ್ನಿ ನೀವು ಒಂದ್ಸರಿ. ಹೋಗಿದ್ರಾ? ಇನ್ನು ಹೋ ಹೌದಾ, ಹೋಗಬೇಕು. ತುಂಬ ಹತ್ತಿರ ಇದೆ ಅಲ್ಲ ನಮಗೆ ಇಲ್ಲಿ. Ten two hours, one and half hours, two hours ಏನೋ ಜರ್ನಿ ಇತ್ತು. ಒಂದು ಮೂವತ್ತೈದು ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಆಗುತ್ತೆ. ಅದ್ರ ಜೊತೆಗೆ ಏನಾಯಿತು ಗೊತ್ತಾ, ನಾವು ಟ್ರಿಪ್ ಹೋಗೋದಕ್ಕಿಂತನೂ ಒಂದು ಅಲ್ಲಿ ಒಂದು ಕನ್ನಡ ಪ್ರೋಗ್ರಾಮ್ ಮಾಡಿದ್ವಿ. ಕನ್ನಡ ಪ್ರೋಗ್ರಾಮ್ ಮಾಡಿ ನಮಗೆಲ್ಲ ಸನ್ಮಾನ ಮಾಡಿದರು. ಮಾಡಿಬಿಟ್ಟು ಕಲಾವಿದರು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಕಲ್ಚರಲ್ ಪ್ರೋಗ್ರಾಮ್ ಬೇರೆ ಆಯಿತು. ಮತ್ತು ಒಂದು ಸೀಲ್ಡ್ ಅಲ್ಲಿ ಇಟ್ಟಿದ್ದೀನಿ, ಆ ಸೀಲ್ಡ್ ಆಮೇಲೆ ತೋರಿಸ್ತೀನಿ. ನಮ್ಮ ವೀರ್ ಸಾವರ್ಕರ್ ಅವ್ರದ್ದೊಂದು ಫೋಟೋ ಹಾಕಿ, ಕೆಳಗಡೆ ನನ್ನ ಫೋಟೋ ಹಾಕಿ ಒಂದು ಸೀಲ್ಡ್ ಕೊಟ್ಟರು. ಟ್ರಿಪ್ಪುಕ್ಕಿಂತನೂ ಆ ಪ್ರೋಗ್ರಾಮ್ ಆಗಿರೋದು, ಆಮೇಲೆ ಒಂದು ಆ ಸೀಲ್ಡ್ ಬಂದಿರೋದು ತುಂಬಾ ಖುಷಿ ಆಯಿತು. ನನಗೆ ಯಾರು ಅಂತಲೇ ಗೊತ್ತಿರಲಿಲ್ಲ ವೀರ್ ಸಾವರ್ಕರ್. ನಮ್ಮದು ಯಶವಂತಪುರ ಹೋಗಬೇಕಂದ್ರೆ ಪಬ್ಲಿಕ್ ಟಿ ವಿ ಪಕ್ಕದಲ್ಲಿ ಆ ಒಂದು ಆರ್ಚು, ಅಲ್ಲಿ ವೀರ್ ಸಾವರ್ಕರ್ದಿದ್ದು. ಯಾರು ಇವರು, ಯಾರು ಇವರು ಅಂತ. ಆಮೇಲೆ ಕೆಲವು ಕೆಲವು ಸಲ ಸಂಭಾಷಣೆಗಳು ನಮ್ಮ ರಾಜಕೀಯ ವ್ಯಕ್ತಿಗಳಿಂದ ಬಂತಲ್ಲ, ಆವಾಗಲೂ ನಮ್ಗೆ ಸ್ವಲ್ಪ ಅಷ್ಟು ಗೊತ್ತೆ. ಅಲ್ಲಿ ಹೋಗಿ ಬಂದಮೇಲೆ ನಿಜವಾಗ್ಲೂ ವೀರ್ ಸಾವರ್ಕರ್ ಯಾರು ಅಂತ ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಯಿತು. ನಾವು ಅವ್ರಿಗೆ ಗೌರವ ಕೊಡಲೇಬೇಕಾಗತ್ತೆ. ಯಾರ್ಯಾರೋ ಮಾತುಗಳು ಕೇಳ್ಕೊಂಡು ಏನೇನೋ ಮಾತಾಡಬಾರ್ದು. ನಮ್ಮ ದೇಶಕ್ಕೋಸ್ಕರ ಹೋರಾಡಿದ್ದಾರೆ, ಕಷ್ಟಪಟ್ಟಿದ್ದಾರೆ, ಜೀವನೇ ತೆಗೆದುಬಿಟ್ಟಿದ್ದಾರೆ.